ಈ ರೀತಿ ಸಮನ್ವಯ ಅಥವಾ ಈ ರೀತಿ ಬೆಸುಗೆ ಎಲ್ಲ ಪ್ರದೇಶದಲ್ಲೂ ಇತ್ತು ಅಂತಂದ್ರೆ ಯಾವುದು ಗಲಾಟೆಗಳಿಗೆ ಆಸ್ಪದ ಕೊಡೋದೇ ಬರೋದಿಲ್ವಲ್ಲ ಸರ್, ಎಷ್ಟು ಸೊಗಸಾಗಿರುತ್ತೆ ಅಂತಂದು ಹೇಳಿದ್ರು. ನಾನು ಕೂಡ ಅವ್ರು ಏನು ಹೇಳ್ತಾರೆ ಅಕ್ಷರಶಃ ಒಪ್ತೇನೆ. ಇದು ಒಂದು ಮಾದರಿ ಗ್ರಾಮ ಅಥವಾ ಮಾದರಿ ಮಾದರಿ ಪಂಚಾಯಿತಿ ಅಂತಂದು ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಆ ಮಾದರಿ ಗ್ರಾಮ ಮಾಡಲಿಕ್ಕೆ ಅಥವಾ ಮಾದರಿ ಗ್ರಾಮ ಪಂಚಾಯಿತಿ ಮಾಡಲಿಕ್ಕೆ ತಾವೆಲ್ಲ ಮುಖಂಡರು ಏನಿದ್ದೀರಿ, ತಮ್ಮೆಲ್ಲರ ಪರಿಶ್ರಮ ಮತ್ತು ಸಹಕಾರ ಸಾಕಷ್ಟು ವರ್ಷಗಳಿಂದ ಕೂಡ ಬಂದಿದೆ ಅಂತಂದು ನನಗೆ ಪ್ರಬಲವಾದ ನಂಬಿಕೆ ಇದೆ. ಈಗ ಇಬ್ಬರು ಅಧ್ಯಕ್ಷಗಳು ಏನು ಸೆಲೆಕ್ಟ್ ಮಾಡಿದ್ದೀರಿ, ಬಹಳ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿ ಕಾಣ್ತಾರೆ ಬೋತ್ ಆಫ್ ದೆಮ್. ಸೊ ಅವರು ಏನು ಒಂದು ಬುನಾದಿನ ಹಾಕೊಟ್ಟಿದ್ದಾರೆ, ಅದರ ಹೊಣೆ ನಿಮ್ಮ ಹೆಗಲ ಮೇಲಿದೆ. ಈಗ ಯಾವ ಎತ್ತರಕ್ಕೆ ಅವ್ರು ತಗೊಂಡೋಗಿದ್ದಾರೆ, ಇನ್ನೂ ಎತ್ತರಕ್ಕೆ ತಾವಿಬ್ಬರು ಸೇರ್ಕೊಂಡು ತಗೊಂಡು ಹೋಗ್ಬೇಕು ಅಂತಂದು ನಾನು ಆಶಿಸ್ತೇನೆ. ಹಾಗೆ ನಂಬಿಕೆನೂ ಕೂಡ ನನಗಿದೆ ನೀವು ಮಾಡ್ತೀರಿ ಅಂತ. ಒಂದು ಮನಸ್ಸಿಗೆ ಹತ್ತಿರವಾದಂಥ ವಿಚಾರ ಅಂತಂದ್ರೆ, ಯಾವುದೇ ಹಬ್ಬನ ನಾವು ಮಾಡಬೇಕಾದ್ರೆ ನಾನು ಪ್ರತಿ ಸಭೆನಲ್ಲೂ ನಾನು ಹೇಳ್ತಾ ಇರ್ತೀನಿ, ನಮ್ಮ ಹಬ್ಬನ ನಾವು ಬಹಳ ವಿಜೃಂಭಣೆಯಿಂದ ಮಾಡಬೇಕು. ಯಾಕಂದ್ರೆ ಎಲ್ಲ ಧರ್ಮನೂ ಕೂಡ ಅವರವರದೇ ಆದ ಒಂದು ವೈಯಕ್ತಿಕ ಚೌಕಟ್ಟಿನಲ್ಲಿ ಅವ್ರಿಗೆ ಬಹಳಷ್ಟು ಶ್ರೇಷ್ಠ ಇರುತ್ತೆ. ಇಲ್ಲಿ ಎರಡು ಹಬ್ಬನೂ ಕೂಡ ಊರ ಹಬ್ಬ ಅಂತ ಸೇರ್ಕೊಂಡು ಅಂತ ತಿಳ್ಕೊಂಡು ತಾವೆಲ್ಲ ಮಾಡ್ತಿದ್ದೀರಲ್ಲ, ಅದು ಬಹಳ ನನಗೆ ಖುಷಿ ತಂದಿರ್ತಕ್ಕಂಥ ವಿಚಾರ. ಯಾವುದೇ ಹಬ್ಬನ ಕೂಡ ನಾವು ಅಷ್ಟೇ ಸಣ್ಣವರಿರುವಾಗ ಎಲ್ಲ ಹಬ್ಬಕ್ಕೂ ನಾವು ಹೋಗ್ತಾ ಇದ್ವಿ. ನಾವು ತುಮ್ ನಾನು ತುಮಕೂರು ಕೊರಟಗೆರೆ ಅಂತಂದು ಮೋಸ್ಟ್ಲಿ ತಾವು ಕೇಳಿರ್ಬೇಕು, ಕೊರಟಗೆರೆ ಅಂತ ಒಂದು ತಾಲೂಕಿದೆ, ಅದ್ರ ಹತ್ರ ಒಂದು ಹಳ್ಳಿ ಗುಡ್ಡಿನಪಾಳ್ಯ ಅಂತ. ಸೊ ಆ ಹಳ್ಳಿಯಿಂದ ಬಂದಿರತಕ್ಕಂಥ ವ್ಯಕ್ತಿ ನಾನು. ಸಮ್ಮರ್ ಹಾಲಿಡೇಸ್ಗೆ ಊರಿಗೆ ಹೋಗ್ತಿದ್ವಿ. ಕುಣಿಗಲ್ನಲ್ಲಿ ಮತ್ತು ತುಮಕೂರಿನಲ್ಲಿ ನನ್ನ ವಿದ್ಯಾಭ್ಯಾಸ ಎಲ್ಲ ನಡೆದಿತ್ತು. ಸೊ ಅಲ್ಲಿ ನನ್ನ ಸ್ನೇಹಿತರು ಎಲ್ಲ ಸಮುದಾಯದವರು ಇದ್ರು. ಮುಸ್ಲಿಂ ಸಮುದಾಯದವರು ನನ್ನ ಸ್ನೇಹಿತರಿದ್ರು, ಕ್ರೈಸ್ತ ಧರ್ಮದ ಸಮುದಾಯದವರು ನನ್ನ ಸ್ನೇಹಿತರಿದ್ರು. ರಂಜಾನ್ ಬಕ್ರೀದ್ ಬಂದಾಗ ಅವ್ರ ಮನೆಗೆ ಊಟಕ್ಕೆ ಹೋಗ್ತಿದ್ವಿ ನಾವು, ಒಳ್ಳೆ ನಾನ್ ವೆಜ್ ಮಾಡ್ಕೊಡ್ತಾರೆ ಅಂತಂದು. ಅದೇ ರೀತಿ ಯುಗಾದಿ ಮತ್ತೆ ಗೌರಿ ಗಣೇಶ ಬಂದಾಗ ನಮ್ಮ ಮನೆಗೆ ನಾವು ಕರೀತಾ ಇದ್ವಿ. ಕ್ರಿಸ್ಮಸ್ ಬಂದಾಗ ಅವ್ರು ಒಳ್ಳೆ ಕೇಕ್ಸ್ ಮಾಡ್ಕೊಡೋರು. ಸೊ ಹೋಗಿ ತಿಂದು ಎಂಜಾಯ್ ಮಾಡ್ಕೊಂಡು, we are all very small kids. ಯಾವುದೇ ಜಾತಿ ಧರ್ಮ ಅಥವಾ ಇನ್ನೊಂದು ಭೇದ ಭಾವ ಇರಲಿಲ್ಲ ನಮ್ಮಲ್ಲಿ. ಯಾವುದೇ ಒಬ್ಬ ಮಗು ಹುಟ್ಟಿದಾಗ ಅಥವಾ ಮನುಷ್ಯನ ಜನ್ಮ ಆದಾಗ ಯಾವುದೇ ರೀತಿ ಭೇದ ಭಾವ ಇರಲ್ಲ. ಸಣ್ಣ ಮಕ್ಕಳನ್ನ ತಾವು ನೋಡ್ತು ಅಂತಂದ್ರೆ ಯಾರೇ ಇದ್ರೂ ಅವರು ಆಟ ಆಡ್ತಾರೆ ಅವ್ರ ಜೊತೆಗೆ. ಅವರು ಮುಸ್ಲಿಮ, ಕ್ರಿಶ್ಚಿಯನ್ನ, ಹಿಂದೂನ ಅಥವಾ ಸಿಕ್ಕ, ಜೈನ ಅಂತಂದು ನೋಡೋದಿಲ್ಲ. ಈ ಏನೇನು ಧರ್ಮಗಳಿದಾವೆ ಅಥವಾ ಒಂದೊಂದು ಚೌಕಟ್ಟಲ್ಲಿ ಇದಾವೆ, ಚೌಕಟ್ಟುಗಳಿದಾವೆ, ಬೆಳೀತಾ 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 ನಾವೇ ಅದನ್ನ ನಮ್ಮ ಸುತ್ತಮುತ್ತ ಕಟ್ಕೊಂಡು ಬಂದ್ಬಿಡ್ತೀವಿ. ಸೊ ಅದರಿಂದ ಸಾಕಷ್ಟು ನೋವುಗಳು ನಮ್ಗಾಗುತ್ತೆ. ಒಂದು ನಮ್ಮ ಧರ್ಮ, ನಮ್ಮ ಜಾತಿ ಅಥವಾ ಇನ್ನೊಂದು ಅದಕ್ಕೆ ಅದನ್ನ ಪರ್ಸನಲ್ ಸ್ಪೇಸಲ್ಲಿ ಇಟ್ಕೊಂಡು ಅದಕ್ಕೆ ಆದಂತ ಒಂದು ಗೌರವ ಕೊಟ್ಕೊಂಡು ಹೋಯ್ತು ಅಂತಂದ್ರೆ ಅಷ್ಟಕ್ಕೆ ಸೀಮಿತವಾಗಿದ್ರೆ ಯಾರಿಗೂ ಸಮಸ್ಯೆ ಆಗೋದಿಲ್ಲ. ಬಟ್ ಅದನ್ನ ಹೊರಗಡೆಗೆ ಅಂದ್ರೆ ನಮ್ಮ ಧರ್ಮ ಶ್ರೇಷ್ಠ ಅನ್ನೋದು ಒಂದು ರೀತಿ ಆಯ್ತು ಅಂತಂದ್ರೆ, ಇನ್ನೊಂದು ಧರ್ಮ ಅಷ್ಟು ಶ್ರೇಷ್ಠ ಅಲ್ಲ ಅಥವಾ ಅದು ಕೀಳು ಅಂತ ಯಾವಾಗ ಮನೋಭಾವನೆ ಬರುತ್ತೆ ಅವಾಗ ಸಮಸ್ಯೆಗಳೆಲ್ಲ ಶುರುವಾಗುತ್ತೆ. ಬಟ್ ನಾನಿಲ್ಲಿ ತಮ್ಮೆಲ್ಲರನ್ನೂ ನೋಡ್ತಾ ಇರೋ ಹಾಗೆ ಎಲ್ಲ ಧರ್ಮನೂ ಶ್ರೇಷ್ಠ ಸರ್, ಎಲ್ಲ ಹಬ್ಬಗಳು ನಮ್ಮ ಧರ್ಮ ಅಂತಂದು ತಾವು ಆಚರಣೆ ಮಾಡ್ತಿದ್ದೀರಿ. ನನಗೂ ಇದೊಂಥರ ಬಹಳ it is touching my heart also. So it is a very emotional moment for me also. ನೋಡ್ತೀನಿ, ಸಾಧ್ಯವಾದ್ರೆ ಏಳನೇ ತಾರೀಕು ಬರ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಆರನೇ ತಾರೀಕು ಬರ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಶಿವಮೊಗ್ಗದಲ್ಲೇ ಕಂಪ್ಲೀಟ್ಲಿ ಆಕ್ಯುಪೈಡ್ ಆಗ್ಬಿಟ್ಟಿರ್ತೀನಿ. ಸೊ ನಾ ಬೆಳಗಿನ ಜಾವ ನಾಲ್ಕು ನಾಲ್ಕೂವರೆ ಆಗುತ್ತಲ್ಲ ಮುಗಿಯೋದಕ್ಕೆ. ಸೊ ಸಾಧ್ಯವಾದ್ರೆ ಬರ್ತೀನಿ, ಇಲ್ಲ ಅಟ್ಲೀಸ್ಟ್ ಈದ್ ಮಿಲಾದ್ಗಾದ್ರೂ ಹಂಗ ನೀವು ಹೇಳಿದ ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕಂತೂ ನಾನು ಫ್ರೀ ಇರ್ತೀನಿ. ಸೊ ಇದರ್ ಇದಕ್ಕೂ ಆಗಲಿ ಅಥವಾ ಅದಕ್ಕಾಗ್ಲಿ ಬಂದು ತಮ್ಮೆಲ್ಲರಿಗೂ ಕೂಡ ಮತ್ತೆ ಭೇಟಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇದು ಮುಗಿಸ್ಕೊಂಡು ಒಂದು ರೌಂಡ್ ಅಲ್ಲಿ ಏರಿಯಾನು ಒಂದು ರೌಂಡ್ ನೋಡ್ಕೊಂಡು ಹೋಗ್ತೀನಿ. ಎಲ್ಲಿ ಪ್ರೊಸೆಷನ್ ಮಾಡ್ತೀರಿ, ಎಲ್ಲಿ ರಾಜಬೀದಿ ರಾಜಬೀದಿ ಉತ್ಸವ ಮಾಡ್ತೀರಿ, ತಮ್ಮ ಈದ್ ಮಿಲಾದ್ ಪ್ರೊಸೆಷನ್ ಇಲ್ಲ ಆಗ್ತದೆ ಅಂತಂದು. ತಮ್ಮೆಲ್ಲರ ಸಹಕಾರ ಇದೇ ರೀತಿ ಇರಲಿ. ಒಂದು ಒಳ್ಳೆಯ ವಿಚಾರ ಅಂತಂದ್ರೆ ನಮ್ಮ ಇಲಾಖೆಯ ಅಧಿಕಾರಿಗಳಾಗ್ಲಿ ನಮ್ಮ ಸಿಬ್ಬಂದಿ ವರ್ಗದವರಾಗ್ಲಿ ಬಹಳ ಕೇಪಬಲ್ ಆಫೀಸರ್ಸ್ ಇದ್ದಾರೆ. ಎಸ್ಪೆಷಲಿ the team ಇದೆಯಲ್ಲ, ನಮ್ಮ ಇನ್ಸ್ಪೆ D Y S P Arvind ಅವರ ನೇತೃತ್ವದ ತಂಡ, very very effective, very firm also. ಯಾರು ಒಳ್ಳೆಯವರು ಇರ್ತಾರೆ ಅಂಥವ್ರಿಗೆ ಬಹಳ ಚೆನ್ನಾಗಿ ಮಾತಾಡ್ತಾರೆ, ಅಂಥವ್ರನ್ನ ಬಹಳ ಕೋಆಪರೇಟ್ ಮಾಡ್ಕೊಂಡು ಹೋಗ್ತಾರೆ. ಅಟ್ the same time ಯಾರಾದರೂ ಸಮಸ್ಯೆ ಮಾಡ್ತಕ್ಕಂಥವ್ರು ಬೇರೆ ಊರಿಂದ ಬಂದು ಇಶ್ಯೂಸ್ ಮಾಡಬೇಕು ಅಂತಂದ್ರೆ ಅಂಥವ್ರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮನ ತಗೊಳ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿ ಮಾಡ್ತೀವಿ ಸರ್ ಅಂತಂದು ಕಾನ್ಫಿಡೆನ್ಸ್ ಇರೋದು ಒಂದು, ಏನೋ ಆಗೋದೇ ಇಲ್ಲ ಅಂತಂದು ಸುರೇಶ್ ಅವರು ಹೇಳಿದ್ರು. ಓವರ್ ಕಾನ್ಫಿಡೆನ್ಸ್ ಇರೋದು ಇನ್ನೊಂದು. ನಾವು ಯಾವತ್ತೂ ಕಾನ್ಫಿಡೆಂಟ್ ಆಗಿರ್ಬೇಕು ಹೊರತು ಓವರ್ ಕಾನ್ಫಿಡೆಂಟ್ ಆಗಿರಬಾರ್ದು. ಯಾಕಂದ್ರೆ ಮೈಯೆಲ್ಲ ನಾವು ಕಣ್ಣಾಗಿಟ್ಕೊಂಡು ನೋಡ್ಕೊಳ್ಬೇಕು. ನೂರಾರು ಜನ ಸಾವಿರಾರು ಜನ ಬಂದಾಗ ಯಾರ್ಯಾರು ಯಾವ ರೀತಿ ಇರ್ತಾರೆ, ಪ್ರಜ್ಞಾವಂತ ಸ್ಥಿತಿನಲ್ಲಿ ಅವ್ರು ಇರ್ತಾರಾ ಇಲ್ವಾ ಅಂತಂದು ಕೂಡ ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗ್ತದೆ.
ಇರ್ತಕ್ಕ ಸ್ವಲ್ಪ ಏನು ಸ್ವಲ್ಪ ಕಂಡೀಷನ್ ಇದೆಯಲ್ಲ, ಅದೊಂಚೂರು ಅವರಿಗೆ ಸೆಟಲ್ ಮಾಡಿಕೊಡಿ. ರಿಪ್ಪನ್ಪೇಟೆ ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ಗ್ರಾಮದ ನಮ್ಮ ರಿಪ್ಪನ್ಪೇಟೆ ಡಿಫ್ರೆನ್ಸ್ ಇದೆ. ಇಲ್ಲಿ ಏನೋ ಇಲ್ಲ, ಆ ರೀತಿ ಇಲ್ಲ. ಅಥವಾ ಡಿ ಜೆನೂ ಹಾಕಲ್ಲ. ಮೂರ್ನಾಲ್ಕು ಸೌಂಡ್ ಬಾಕ್ಸ್ ಇಟ್ಟು ಅದನ್ನೇ ವರ್ಷ ವರ್ಷ ಮಾಡ್ತೀವಿ. ಡಿ ಜೆ ಅನ್ನೋದು ಅದರ ಪ್ರಶ್ನೆ ಇಲ್ಲ. ಈ ಡಿ ಜಿಗೆ ಸರ್ಕಾರ ನಿಷೇಧ ಇದೆ. ಅದು ಸ್ವಲ್ಪ ನೀವು ಸೆಟಲ್ ಮಾಡಿಕೊಟ್ರೆ ಮತ್ತೆ ಡಿ ಜೆ ಹಾಕಲ್ಲ. ಇದು ಯಾಕೆ ಹೇಳ್ತಿದ್ದ ಊರಿನ ಪರವಾಗಿ ಹೇಳ್ತಾ ಇರೋದು. ನಾನು ಮುಸ್ಲಿಮ್ಸ್ ಲೀಡರ್ ಆಗಿ ನಾನು ಬಂದೆ, ಊರಿನ ಲೀಡರ್ ಆಗಿ ನಾವು ಮಾತಾಡ್ತಾ ಇರೋದು. ಅದು ದಯಮಾಡಿ ಸ್ವಲ್ಪ ಅವಕಾಶ ಮಾಡಿಸ್ಕೊಡಿ. ಆಮೇಲೆ ನಮಗೆ ಪುರುಷ ಒಂದೆರಡು ದಿವಸ ಹಿಂದೆ ಮುಂದೆ ಸ್ವಲ್ಪ ಈ ಮದ್ಯಪಾನವನ್ನು ಸ್ವಲ್ಪ ಸ್ಟ್ರಿಕ್ಟಾಗಿ ನಿಮ್ಮ ಅಧಿಕಾರಿಗಳನ್ನು ಸ್ಟ್ರಿಕ್ಟಾಗಿ ಸ್ವಲ್ಪ ಅದನ್ನು ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡಬೇಕು. ಹಾಗೆ ನಾವು ಹೊರಗಡೆಯಿಂದ ಯಾರಾದ್ರು ಬಂದು ಸುಮ್ಮನೆ ಮುಸ್ಲಿಮ್ಸ್ ಅವ್ರಿಗೂ ಹೇಳಿದ್ವಿ, ಈದ್ ಮಿಲಾದ್ ಕಮಿಟಿಯವರು ಬಂದಿದ್ದಾರೆ, ಅಧ್ಯಕ್ಷರೆಲ್ಲ ಬಂದಿದ್ದಾರೆ, ಅವ್ರಿಗೂ ಹೇಳಿದ್ವಿ. ಆ ಒಂದು ವಿಸರ್ಜನೆ ಸಂದರ್ಭದಲ್ಲಿ ಏನಾದರೂ ಹೊರಗಡೆಯಿಂದ ಮುಸ್ಲಿಮ್ಸ್ ಯಾರೇ ಬಂದರು ಕೂಡಲೇ ನೋಟಿಫೈ ಮಾಡಿ ಪೊಲೀಸ್ಗೆ ಹೇಳಿ ಅಂತ ಹೇಳಿದ್ವಿ. ಯಾಕೆಂತ ಬಿಟ್ಟರೆ ನಾವು ಚೆನ್ನಾಗಿರೋದು ಇನ್ನೊಬ್ರಿಗೆ ನೋಡೋಕೆ ಆಗದೇ ಇರ್ಬೋದು.
ಹಾಗಾಗಿ ನಾವು ಹೊರಗಡೆ ಯಾರೇ ಅಕಸ್ಮಾತ್ ನಮ್ಮವರು ಬಂದು ವಿಶೇಷವಾಗಿ ಬಂದವಾಗ ಅವರು ಕೂಡಲೇ ಪೊಲೀಸ್ ಇಂಟಿಮೇಷನ್ ಕೊಡಿ ಅಂತ ಮಸೀದಿ ಕಮಿಟಿಗೆ ಹೇಳಿದ್ವಿ, ಈದ್ ಮಿಲಾದ್ ಕಮಿಟಿಗೆ ಹೇಳಿದ್ವಿ, ಎಲ್ಲರಿಗೂ ಹೇಳಿದ್ವಿ. ಹಾಗೆ ಇದು ವಿಸರ್ಜನೆ ಸಮಯದಲ್ಲಿ ಇಲ್ಲಿ ಏನು ಸಮಸ್ಯೆ ಇಲ್ಲ. ಇಲ್ಲಿ ಈ ಹಿಂದಿನ ಪೊಲೀಸ್ ಅಧಿಕಾರಿಗಳು ರಿಪೋರ್ಟ್ ತಗೊಳ್ಳಿ, ಏನು ಆ ರೀತಿ ತಾವು ಹೋದ ವರ್ಷ ಇದ್ರಿ, ಇದೇನು ಇಲ್ಲ. ಏನಪ್ಪ ಅಂತ ಹೋಗ್ಬಿಟ್ರೆ ಬೆಳಗ್ಗೆ ಹೋಗೋ ಸ್ವಲ್ಪ ಲೇಟ್ ಆಗುತ್ತೆ, ನೀವು ಅವತ್ತು ಶಿವಮೊಗ್ಗದಲ್ಲಿ ಇರೋದ್ರಿಂದ ಸ್ವಲ್ಪ ನಿಮಗೆ ಸಮಸ್ಯೆ ಆಗುತ್ತೆ. ಈಗ ಇಲ್ಲಿರ್ತಕ್ಕಂಥ ಪೊಲೀಸರು ಒಂದು ಹತ್ತು ಹತ್ತು ಹನ್ನೊಂದು ಗಂಟೆ ಮುಗಿಯುತ್ತೆ, ಒಂದು ಅರ್ಧ ಗಂಟೆ ಜಾಸ್ತಿ ಆಗುತ್ತೆ ಅಷ್ಟೇ, ಏನೇನಿಲ್ಲ ಸರ್. ಹನ್ನೊಂದುವರೆ ಮುಗಿಯುತ್ತೆ, ಒಂದು ಅರ್ಧ ಗಂಟೆ ಜಾಸ್ತಿ. ಅದಕ್ಕೆ ಸ್ವಲ್ಪ ಅವ್ರಿಗೆ ಏನು ಕಾನೂನು ಸಡ್ಲಿಕ್ಕೆ ಏನು ಸ್ವಲ್ಪ ಮಾಡಿಕೊಡಿ. ಮತ್ತು ನಮ್ಮ ಮಿಲಾದ್ ನಬಿ ನಾವು ಅದರ ನಂತರ ಇಪ್ಪತ್ತು ಹದಿನೆಂಟಕ್ಕೆ ಮಾಡ್ತಾ ಇದ್ವಿ. ನಮಗೂ ಸ್ವಲ್ಪ ಸೈಕಲ್ ಪೊಸಿಷನ್ ಎಲ್ಲ ಇದ್ದಾವೆ, ಅವಾಗ ನಮಗೇನು ಮಾರ್ಗಸೂಚಿ ಇಲ್ಲ, ಅದು ನಮಗೂ ಒಂದು ಅವಕಾಶ ಮಾಡಿಕೊಡಿ. ನಾವು ನಿಮ್ಮ ಏನು ಮಾರ್ಗಸೂಚಿ ಪ್ರಕಾರ
ಇದು ಚೆನ್ನಾಗಿ ನಡೆಸತ್ತೆ, ಹಬ್ಬ ಬರುತ್ತೆ ಹೋಗುತ್ತೆ ಎಲ್ಲ ಆಕೈತಿ. ಜನರ ಸಾಮರಸ್ಯಕ್ಕೇನು ಕೊರತೆ ಆಗಿಲ್ಲ. ಸಣ್ಣ ಪುಟ್ಟ ಏನೇ ಇದ್ರು ಇಲಾಖೆಯವರು ನಮಗೆ ಮೊದಲಿಂದ ಸಹಕಾರ ಕೊಡ್ತಾ ಬಂದಿದ್ದಾರೆ. ಮುಖ್ಯವಾಗಿ ಇಲ್ಲಿ ಹೇಳಬೇಕು ಅಂದಾಗ ಈ ನಾಯಕರು ಏನ್ ನಾವು ಲೀಡರ್ಶಿಪ್ ಅಂತ ಬರ್ಬೇಕಾದ್ರೆ ಒಂದ್ ಸ್ವಲ್ಪ ಈ ಈದ್ ಹಬ್ಬ ಸಂದರ್ಭದಲ್ಲೂ ಮತ್ತೆ ಗಣಪತಿ ಉತ್ಸವದಲ್ಲೂ ನೀವು ಒಂಚೂರು ಮುಂಚೂಣಿಯಲ್ಲಿ ಇದ್ರೆ, ಹಿರಿಯರು ಒಂದ್ ಸ್ವಲ್ಪ ಇದ್ರೆ, ಯುವಕರಿಗೆ ಒಂದಿಷ್ಟು ಏನೋ ಸಣ್ಣ ಪುಟ್ಟ ಏನಾದ್ರು ಇದ್ದಾಗ ಸಮಾಧಾನ ಮಾಡುವಂಥದ್ದು ನಿಮ್ಮ ಮುಸ್ಲಿಂ ಯುವಕರಿಗೂ ಅಷ್ಟೇ, ಹಿಂದೂ ಯುವಕರಿಗೂ ಅಷ್ಟೇ. ಕೃಷ್ಣಪ್ಪ ಅಂತವರು ಬೇರೆ ಬೇರೆ ಹಿರಿಯರಿದ್ರೆ ಒಂದಿಷ್ಟು ಈಗೇನು ಡಿ ಜೆ ಅಂದ್ರೆ ಈಗ ಹುಡುಗರು ಕ್ರೇಜ್ ಆಗಿದೆ, ಸೋಷಿಯಲ್ ಮೀಡಿಯಾ ಹೇಗೆ ಕ್ರೇಜ್ ಇದೆ, ಡಿ ಜೆ ಅವರು ಕ್ರೇಜ್ ಆಗಿದೆ. ಇಲ್ಲಿ ಒಂದು ವರ್ಷನ ತರಿಸಿದ್ವಿ, ಆಮೇಲೆ ತರಿಸಿದ್ದಿಲ್ಲ. ಅದು ಎಫೆಕ್ಟ್ ಹಿರಿಯರೆಲ್ಲ ಹೇಳಿದ್ರು, ಡಿ ಜೆಯಿಂದ ಆರೋಗ್ಯಕ್ಕೆ ಮತ್ತೆ ಬೇರೆ ಬೇರೆ ಸೌಂಡ್ ಪೊಲ್ಯೂಷನ್ ಏನೇನಾಗುತ್ತೆ ಅಂದಾಗ ನಾವೆಲ್ಲ ತೀರ್ಮಾನ ಮಾಡಿ ಡಿ ಜೆ ಬೇಡ ಅಂತಲೇ ಯೋಚನೆ ಮಾಡಿದ್ವಿ. ಇನ್ನೇನು.
ಹನ್ನೊಂದು ದಿನದ ಕಾರ್ಯಕ್ರಮ ನಮ್ಮಲ್ಲಿ, ಹನ್ನೊಂದು ದಿನದ ಒಂಬತ್ತು ದಿನದ ಕಾರ್ಯಕ್ರಮನ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಫಸ್ಟ್ ದಿನ ಏನಿರಲ್ಲ, ಲಾಸ್ಟ್ ದಿನ ರಾಜಬೀದಿ ಉತ್ಸವ. ಅವತ್ತೇ ಶಿವಮೊಗ್ಗದಲ್ಲಿದೆ. ಮೊನ್ನೆ ಮೀಟಿಂಗಲ್ಲಿ ತಾವು ಬರ್ತಾರೆ ಅಂತ ಹೇಳಿದ್ರೆ ಎಲ್ಲರೂ ಭಾರಿ ಉತ್ಸಾಹದಲ್ಲಿದ್ದರು. ಹಾಗಾಗಿ ನೀವು ಬಂದಿದ್ದು ಒಳ್ಳೆಯದಾಯಿತು, ಖುಷಿ. ನಮ್ಮ ಕಡೆಯಿಂದ ತುಂಬ ಅಭಿನಂದನೆಗಳು ಬಂದಿದ್ದಕ್ಕೆ. ಬಿಡೋದೇನೋ ನಿಮ್ಮದು ಬೇಗ ಮುಗಿಯುತ್ತದೆ, ಆಮೇಲೆ ಬಂದರೂ ಒಳ್ಳೆಯದು ಅಂತ ನಮ್ಮ ಅಪೇಕ್ಷೆ ಇದೆ. ಯಾವುದೇ ತೊಂದರೆ ಆಗಲ್ಲ. ಈದ್ ಮಿಲಾದ್ ಏನು ಮುಸ್ಲಿಂ ಮುಖಂಡರು ಇದ್ದಾರೆ, ಹಿಂದೂ ಮುಖಂಡರು ಎಲ್ಲ ಇದ್ದಾರೆ, ಎಲ್ಲ ರೀತಿಯಲ್ಲಿ ತುಂಬ ಸಹಕಾರ ಕೊಟ್ಟು ಇಷ್ಟು ವರ್ಷ ನಡ್ಸ್ಕೊಂಡಿದ್ವಿ. ಈ ಸರಿನೂ ನಮ್ಮ ಕಡೆಯಿಂದ ಭರವಸೆ ಇದೆ, ಏನು ತೊಂದರೆ ಆಗಿದ್ದಂಗೆ ನಡ್ಸ್ಕೊಡ್ತೀವಿ ಅಂತ ಹೇಳಿ. ಬಟ್ ಪ್ರೂಫ್ಗಳು ಜಾಸ್ತಿ ಇರುತ್ತೆ. ಮತ್ತು ಒಂದು ಒಂದು ಹದಿನೈದು ಇಪ್ಪತ್ತು ಗಂಟೆ ರಾಜಬೀದಿ ಉತ್ಸವ ಇರುತ್ತೆ. ಅದರಲ್ಲಿ ಯಾವುದೇ ಬದಲಾವಣೆ ಮಾಡೋಕ್ಕಾಗಲ್ಲ. ನಾವು ಹಿಂದೆಲ್ಲ ತುಂಬ ಲೇಟ್ ಆಗ್ತಿತ್ತು, ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ ನಾಲ್ಕು ರಸ್ತೆಯಲ್ಲಿ ಒಂದೊಂದು ಕಿಲೋಮೀಟ್ರ್ ರಾಜಬೀದಿ ಉತ್ಸವ ಆಗುತ್ತೆ, ಅದನ್ನು ಕಡಿಮೆ ಮಾಡಿ ಮಾಡೋಕ್ಕಾಗಲ್ಲ. ಹಾಗೇನೆ ಈಗ ಹೇಳ್ದಾಗೆ ನಮಗೆ ಈ ಸರಿ ಸರ್ಕಾರದಿಂದ ಕಾನೂನಾಗಿದ್ದನ್ನು ಸ್ವಲ್ಪ ರಿಪ್ಪನ್ಪೇಟೆಗೆ ಒಂದಿಷ್ಟು ಅವಕಾಶ ಮಾಡಿಕೊಡ್ಬೋದು ಅಂತ ಹೇಳಿ ಅದನ್ನೊಂದು ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ ಮಾತು.
ಮಾತಾಡ
ನಾವೆಲ್ಲರೂ ಪ್ರತಿ ಶುಕ್ರವಾರನೂ ಕೂಡ ಗುರುಗಳ ಹತ್ರನೂ ಹೇಳಿಸ್ತಾ ಇದ್ದೀವಿ. ಹಾಗೆ ನಾವು ಕೆಲವು ಈಗ ಆಗಲೇ ಒಂದು ಐದು ಮೀಟಿಂಗ್ ಮಾಡಿದ್ವಿ ಸರ್, ಈದ್ ಮಿಲಾದ್ ಮೀಟಿಂಗ್. ಆ ಮೀಟಿಂಗ್ನಲ್ಲೂ ಕೂಡ ಎಲ್ಲ ಯುವಕರನ್ನ ಕರೆಸಿ ಅವರಲ್ಲಿ ಅವರಲ್ಲಿರ್ತಕ್ಕಂಥ ನಡತೆಗಳನ್ನು ಮತ್ತು ಅವರಲ್ಲಿರ್ತಕ್ಕಂಥ ವಿಚಾರಗಳನ್ನು ಅರ್ಥ ಮಾಡಿಕೊಂಡು ಅವರಿಗೆ ಅರ್ಥಿಸ್ತಕ್ಕಂಥ ಎಲ್ಲ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ ಸರ್. ಎಲ್ಲ ರೀತಿಯಲ್ಲೂ ಒಳ್ಳೆ ರೀತಿಯಲ್ಲಿ ಆಗುತ್ತೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ನಿಮ್ಮ ಸಹಕಾರ ನಮಗೆ ಬೇಕು ಅಷ್ಟೇ. ಆಮೇಲೆ ಈ ಸರಿ ಈದ್ ಮಿಲಾದ್ ಅಧ್ಯಕ್ಷರಾಗಿ ಅಫ್ಜಲ್ ಬೇರೆ ಅಂತೆಲ್ಲ ಗೆದ್ದಿತ್ತು ಸರ್, ಅಫ್ಜಲ್ ಬೇರೆ ಅಂತೇಳಿ ಈದ್ ಮಿಲಾದ್ ಅಧ್ಯಕ್ಷರಾಗಿದ್ದಾರೆ ಸರ್ ಅವರು.
ಮೊದಲಿಗೆ ಎಲ್ಲ ನಮ್ಮ ಸಹೋದರ ಬಾಂಧವರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳೊಂದಿಗೆ ಇವತ್ತು ರಿಪ್ಪನ್ಪೇಟೆಯಲ್ಲಿ ಒಂದು ವಿಜೃಂಭಣೆಯಿಂದ, ಇದು ಬರೀ ಒಂದು ಹಿಂದೂ ಹಬ್ಬ ಅಲ್ಲ, ಇದು ನಮ್ಮ ಊರ ಹಬ್ಬ, ನಮ್ಮ ರಿಪ್ಪನ್ಪೇಟೆ ಹಬ್ಬ. ಇದು ಎಲ್ಲ ಸಮುದಾಯದವರು ಸಮೇತ ಈ ಹಬ್ಬನ ಅತ್ಯಂತ ಖುಷಿಯಿಂದ ಮನಸ್ಪೂರ್ವಕವಾಗಿ ನಾವೆಲ್ಲರೂ ಕೂಡ ಅದ್ರ ಜೊತೆಗೆ ಇದ್ದು ಬೆಳಗ್ಗೆ ತನಕನೂ ನಮ್ಮ ಸಹೋದರ ಬಾಂಧವರ ಜೊತೆಗೆ ನಾವು ಕೂಡ ಇರ್ತೀವಿ. ಅದೇ ರೀತಿ ರಿಪ್ಪನ್ಪೇಟೆಯಲ್ಲಿ ಒಂದು ವಿಶೇಷವಾಗಿ ಲಾಸ್ಟ್ ಇಯರ್ ನಮ್ಮ ರಾಮವರ ಅಧ್ಯಕ್ಷರಿದ್ದಾಗ, ನಮ್ಮ ಮಸೀದಿ ಇದು ಈದ್ ಮಿಲಾದ್ ಕಮಿಟಿ ಅಧ್ಯಕ್ಷ ನಾಸೀರ್ ಇದ್ದಾಗಲೂ ಕೂಡ ನಮಗೆ ನಾವು ಗಣಪತಿ ಹಬ್ಬದಲ್ಲಿ ಪಾ ತಂಪು ಪಾನೀಯ ಮತ್ತು ಸ್ವೀಟನ್ನು ಹಂಚಿದ್ದೀವಿ. ಅದೇ ರೀತಿ ನಮಗೂ ಕೂಡ ಈದ್ ಮಿಲಾದ್ ಹಬ್ಬಕ್ಕೆ ಸುಮಾರು ಒಂದು ಮೂರು ಸಾವಿರ ಹೋಳಿಗೆಗಳನ್ನು ಕೊಡಿಸಿ ಪೇಟೆಯಲ್ಲಿ ತಂಪು ಪಾನೀಯ ವ್ಯವಸ್ಥೆ ಮಾಡಿ ಆ ರೀತಿಯಾಗಿ ಒಂದು ಬಾಂಧವ್ಯದ ಹಬ್ಬ ರಿಪ್ಪನ್ಪೇಟೆ. ಇದು ಬರೀ ಒಂದು ನಮ್ಮ ರಿಪ್ಪನ್ಪೇಟೆ ಒಂದು ಬಾಂಧವ್ಯದ ಬೆಸುಗೆ ಇದು ಈ ಗಣಪತಿ ಹಬ್ಬ. ಈ ಹಬ್ಬದಲ್ಲಿ ಯಾವುದೇ ರೀತಿಯ ಒಂದು ಅಹಿತಕರ ಘಟನೆಗಳು ಹಿಂದೂ ನಡೆದಿಲ್ಲ, ಮುಂದೆ ನಡೆಯಲ್ಲ ಅನ್ನೋದು ನಮ್ಮೆಲ್ಲರ ನಮ್ಮ ಎಲ್ಲ ಬಾಂಧವರ ಒಂದು ಜವಾಬ್ದಾರಿ ಪ್ರತಿಯೊಬ್ಬರದ್ದು ಇರುತ್ತೆ. ಇದು ಬರೀ ಇಲಾಖೆ ಮಾತ್ರ ಅಲ್ಲ, ನಮ್ಮ ಆರ್ಗನೈಸರ್ಗಳು ಪ್ರತಿಯೊಬ್ಬರದ್ದು. ಇವತ್ತು ಈದ್ ಮಿಲಾದ್ ಇರ್ಬೋದು, ಗಣಪತಿ ಹಬ್ಬ ಇರ್ಬೋದು, ಪಾಪ ರಾತ್ರಿ ಹಗಲು ಒದ್ದಾಟ ನೋಡ್ಬಿಟ್ರೆ ಗಣಪತಿ ಬಿಡೋ ಮೂಮೆಂಟಲ್ಲಿ ಆರ್ಗನೈಸರ್ ಒದ್ದಾಡೋದು ನೋಡ್ಬಿಟ್ರೆ, ಅದೇ ರೀತಿ ನಮ್ಮ ಇಲಾಖೆಯವರು ಕೂಡ ಬೆಳಗ್ಗೆ ತನಕನೂ ಎಲ್ಲ ರೋಡಲ್ಲಿ ನಿಂತೇ ಇರ್ತಾರೆ. ಹಾಗಾಗಿ ಇಂಥ ಹಬ್ಬ ಯಾವತ್ತೂ ಕೂಡ ಇನ್ನೂ ವರ್ಷದಿಂದ ವರ್ಷಕ್ಕೆ ಹೆಚ್ಚಿನ ವಿಜೃಂಭಣೆ ಆಗಬೇಕು ಅಂತೇಳಿ ಯಾವ್ದು ಈದ್ ಮಿಲಾದ್ ಇರ್ಬೋದು, ನಾವು ಕೂಡ ನಾಲ್ಕು ದಿವಸ ಕಾರ್ಯಕ್ರಮ ಮಾಡ್ತೀವಿ. ಒಳ್ಳೆ ರೀತಿಯ ಲೈಟಿಂಗ್ಸ್, ನಮ್ದು ವಿಶೇಷವಾಗಿ ಲೈಟಿಂಗ್ಸ್ ಇರುತ್ತೆ. ಅದೇ ರೀತಿ ನಾಲ್ಕು ದಿವಸ ಕಾರ್ಯಕ್ರಮ, ಮಕ್ಕಳ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ, ಒಂದು ಸೌಹಾರ್ದ ಕಾರ್ಯಕ್ರಮ ಪ್ರತಿಯೊಂದು ಇರುತ್ತೆ. ನಮಗೆ ನಾವು ಇವತ್ತು ಯಾವ ರೀತಿ ಅಂತ ಹೇಳಿದ್ರೆ, ನಮಗೆ ಪ್ರತಿಯೊಂದಕ್ಕೂ ನಮಗೆ ನಮ್ಮ ಬಾಂಧವರು ನಮಗೆ ಸಹಕಾರ ನೀಡ್ತಾ ಬಂದಿದ್ದಾರೆ. ಅದೇ ರೀತಿ ನಮಗೆ ನಾವು ಕೂಡ ಅದೇ ರೀತಿಯ ಒಂದು ಸಹಕಾರ ನಮ್ಮ ಇಲಾಖೆ ಸಮೇತ ಯಾವುದೇ ರೀತಿಯ ರಿಪ್ಪನ್ಪೇಟೆಯಲ್ಲಿ ಸೂಕ್ಷ್ಮ ಪ್ರದೇಶ ಅಲ್ವೇ ಅಲ್ಲ, ನೀವು ಕೂಡ ಆ ಸಂದರ್ಭದಲ್ಲಿ ಬರಬೇಕು. ಎರಡೂ ಹಬ್ಬಕ್ಕೂ ಬಂದು ಒಂದು ಐದು ನಿಮಿಷ ಆದ್ರೂ ಒಂದು ಹತ್ತು ನಿಮಿಷ ಆದ್ರೂ ಒಂದು ವಿಸಿಟ್ ಕೊಡ್ಬೇಕಂದ್ರೆ ನಾವು ಕೇಳ್ಕೊಳ್ತಾ.
ವರ್ಷನೂ ಈ ಒಂದು ಈದ್ ಮಿಲಾದ್ ಆಗಲಿ, ಗಣೇಶನ ಹಬ್ಬ ಆಗಲಿ ತುಂಬ ವಿಜೃಂಭಣೆಯಿಂದ ಆಚರಣೆ ಜೊತೆಗೆ ತುಂಬ ಅಚ್ಚುಕಟ್ಟಾಗಿ ನೆರವೇರಿಸ್ತಾರೆ. ಅದ್ರ ಜೊತೆಯಲ್ಲಿ ಹೋದ ಸರಿನೂ ಕೂಡ ನಮ್ಮ ಒಂದು P S I Praveen sir ತುಂಬ ಜವಾಬ್ದಾರಿ ತಗೊಂಡು ಒಳ್ಳೆ ರೀತಿಲಿ ಬೆಳಗೋರಿಗೂ ಎಲ್ಲರ ಜೊತೆಲಿದ್ದು ನಡೆಸ್ಕೊಟ್ಟಿದ್ದಾರೆ. ಅದೇ ರೀತಿಯೇ ಇವರು ಕೂಡ ಒಬ್ಬರು ದಕ್ಷ ಅಧಿಕಾರಿಗಳು ನಮ್ಮ ರಿಪ್ಪನ್ಪೇಟೆಗೆ ಬಂದಿದ್ದಾರೆ. ನಮಗೆ ತುಂಬ ಹೆಮ್ಮೆ ಆಗ್ತಾ ಇದೆ. ಯಾಕೆಂದರೆ ನಾವು ನೋಡ್ತಾ ಇದ್ದೀವಿ, ಗಮನಿಸ್ತಾ ಇದ್ದೀವಿ, ಪ್ರತಿಯೊಂದು ಟ್ರಾಫಿಕ್ ಆಗಲಿ, ಆಮೇಲೆ ಒಂದು ಮಕ್ಕಳನ್ನ ಕಂಟ್ರೋಲ್ ಮಾಡೋದಾಗಲಿ, ಕೆಲಸನ ತುಂಬ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ನಮ್ಮ ರಿಪ್ಪನ್ಪೇಟೆ ಭಾಗದಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಮಗೆಲ್ಲೂ ಭಯ ಇಲ್ಲ ಈಗ. ಯಾಕೆಂದರೆ
ಇದು ಇವತ್ತು ಯಾಕೋ ಮಾತಾಡಲ್ಲ, ಹೊಸ ಮಾತಾಡೋದು.
ನನ್ನ ಆಫೀಸಿಗೆ ಒಂದು ಹದಿನೈದು ಇಪ್ಪತ್ತು ಬಾರಿ ಬಂದಿದ್ದಾರೆ ಅವರು.